ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಹಂಪಿ ಮತ್ತು ಅಂಜನಾದ್ರಿ ದೇವಸ್ಥಾನಕ್ಕೆ ಬಂದಿರ್ಬೋದು ಯಾವತ್ತಾದರೂ. ಯಾವತ್ತಾದರೂ ನೋಡಿದ್ದೀರಾ ನೀವು ಪ್ರಪಂಚದ ಮೊಟ್ಟ ಮೊದಲನೆಯ ಆಂಜನೇಯ ವಿಗ್ರಹ? ನೋಡಿ, ಇಲ್ಲಿದೆ ಯಂತ್ರೋದ್ಧಾರಕ ಆಂಜನೇಯ. ನೋಡಿ, ಇದೆ ಪ್ರಪಂಚದ ಮೊಟ್ಟ ಮೊದಲನೇ ಆಂಜನೇಯ ವಿಗ್ರಹ ಇರೋ ಜಾಗ, ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಂಪಿ ಕ್ಷೇತ್ರ, ಹೊಸಪೇಟೆ ತಾಲೂಕು. ಹಂಪಿಗೆ ಏನಾರ ಬಂದಾಗ ಒಂದು ಸಲ ದರ್ಶನ ಮಾಡಿ ಹೋಗಿ. ಇಲ್ಲಿಂದ ಆಪೋಸಿಟ್ ತಿರುಗಿದ್ರೆ ಆಂಜನೇಯ ಹುಟ್ಟಿದ್ದ ಜಾಗ ಅಂಜನಾದ್ರಿ ಬೆಟ್ಟನ ಕಾಣುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಿರೋದು ಅಂಜನಾದ್ರಿ ದೇವಸ್ಥಾನ. ಇದು tungabhadra ನದಿ. ಇದು ಹಂಪಿ ಕಡೆಯಿಂದ ಬರೋ ದಾರಿ. ನಾವು ನೋಡಕ್ಕೆ ಬಂದಿರೋದು ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನ.